ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾವಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೆ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತೆಯ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಐದನೆಯ ಶ್ರೀನಾಮ ಮಹಾತಿಶಯ ಸೌಂದರ್ಯ ಲಾವಣ್ಯಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು.
ನಾಮ ಮಾಡಿದ್ದೆವು.
ಈಗ ಆರನೆಯ ಶ್ರೀನಾಮ ShashaankaShekharaPranaVallabhaie ನಮೋ ನಮಃ.
ಈಗ ನಾಮ
ಶಶಾಂಕಶೇಖರ ಅಂದರೆ ಚಂದ್ರಶೇಖರನೆನಿಸಿದಂಥ ಶಿವನ ಪ್ರಾಣವಲ್ಲಭಳಾದಂತಹ ಶ್ರೀಲಲಿತೆಗೆ ನಮಸ್ಕಾರಗಳು, ನಮಸ್ಕಾರಗಳು ಅಂತ. ಈ ನಾಮವು ಶಿವಶಕ್ತಿಗಳ ಅನ್ಯೋನ್ಯ ದಾಂಪತ್ಯದ ಮಹತ್ವವನ್ನು ಹೇಳ್ತಾ ಇದೆ.
ಹೇಳ್ತಾ ಇದೆ.
ಮತ್ತು ಈ ನಾಮ ದಕ್ಷಿಣಾಚಾರ ಅಂದರೆ ಸಮಯಾಚಾರವನ್ನು ಹೇಳ್ತಾ ಇದೆ, ಶಿವಶಕ್ತಿಗಳ ಸಾಮ್ಯತೆಯನ್ನು ಹೇಳ್ತಾ ಇದೆ ಅಂತ.
ಮತ್ತು ನಾಮ ಆಚಾರ ಅಂದರೆ ಇದೆ. ನೋಡಿ,
ನೋಡಿ, ಈ ಸೃಷ್ಟಿಯಲ್ಲಿ ನಮಗೆ ಎಲ್ಲಕ್ಕಿಂತಲೂ ತುಂಬ ಇಷ್ಟವಾದದ್ದು ಯಾವುದು ಅಂತಂದರೆ ನಮ್ಮ ನಮ್ಮ ಪ್ರಾಣಗಳೇ ನಮಗೆ ತುಂಬ ಇಷ್ಟವಾಗಿರುವಂಥದ್ದು.
ಅಂದರೆ
ಇದನ್ನೇ ಉಪನಿಷತ್ಕಾರರು ಅಯಮಾತ್ಮ ಬ್ರಹ್ಮ ಅಂತ ಕರೆದರು.
ಕರೆದರು.
ನೀವು ಗಮನಿಸಿ, ವ್ಯವಹಾರದಲ್ಲೂ ನಮಗೆ ಯಾರಾದರೂ ಇಷ್ಟವಾಗುವಂತೆ ಮಾತನಾಡಿದರೆ, ವರ್ತನೆ ಮಾಡಿದರೆ ನಾವು ಸಹ ಅವರನ್ನು ತುಂಬ ಇಷ್ಟಪಡ್ತೇವೆ.
ಮಾಡಿದರೆ, ಮಾಡಿದರೆ ಇಷ್ಟಪಡುತ್ತೇವೆ.
ಅಕಸ್ಮಾತ್ ಅವರೇ ನಮ್ಮನ್ನೇನಾದರೂ ದ್ವೇಷ ಮಾಡಲಿಕ್ಕೆ ಶುರು ಮಾಡಿದರೆ, ನೋವನ್ನು ಕೊಟ್ಟರೆ, ಹಿಂಸೆಯನ್ನು ಮಾಡಿದರೆ, ಕಷ್ಟ ಪರಂಪರೆಗಳನ್ನು ಕೊಟ್ಟರೆ, ಅವರು ಯಾರೇ ಆಗಿರಲಿ, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಮಕ್ಕಳು, ಅಣ್ಣ ತಮ್ಮಂದಿರು, ಪ್ರಾಣ ಸ್ನೇಹಿತರು ಅಂತ ಅನ್ನಿಸ್ಕೊಂಡಿರೋರು ಎಲ್ಲರೂ ಅಷ್ಟೇ, ನಮ್ಮ ಮನಸ್ಸಿಗೆ, ನಮ್ಮ ಆತ್ಮಕ್ಕೇನಾದರೂ ಅವರು ನೋವು ಕೊಡ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಯಿತು ಅಂದರೆ ಅವರಿಂದ ನಾವು ಸಾಕಷ್ಟು ದೂರ ಇರಬೇಕು ಅಂತ ಭಾವಿಸ್ತೇವೆ.
ಅಕಸ್ಮಾತ್ ಅವರೇ ಮಾಡಿದರೆ, ಕೊಟ್ಟರೆ, ಮಾಡಿದರೆ, ಕೊಟ್ಟರೆ, ಆಗಿರಲಿ, ಗಂಡ, ತಮ್ಮಂದಿರು, ಇರೋರು ಅಷ್ಟೇ, ಭಾವಿಸ್ತೇವೆ.
ಈ ವಿಚಾರವನ್ನೇ ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಯಾಜ್ಞವಲ್ಕ್ಯ ಮಹರ್ಷಿಗಳು ಮೈತ್ರೇಯಿಗೆ ಹೀಗೆ ಹೇಳ್ತಾರೆ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ. ಅಂದರೆ ನನ್ನ ಆತ್ಮಕ್ಕೆ ಯಾವುದು ಪ್ರೀತಿಯನ್ನು ಉಂಟು ಮಾಡುತ್ತೋ ಅದು ಅತ್ಯಂತ ಸಹಜವಾಗಿ ನನಗೆ ಪ್ರೀತಿಯಾಗತ್ತೆ.
ಅಂದರೆ ಆಗಿ
ಅದೇ ಅರ್ಥದಲ್ಲಿ ಇಲ್ಲಿ ಚಂದ್ರಶೇಖರನೆಂಬ ಆತ್ಮಸ್ವರೂಪನಿಗೆ ಸದಾಕಾಲವು ಆನಂದವನ್ನು ಉಂಟು ಮಾಡುವಂತಹ ಪ್ರಾಣಸ್ವರೂಪಳು ಶ್ರೀಲಲಿತೆ.
ಇಲ್ಲಿ ಒಬ್ಬನಿಗೆ ಕಾಲವು
ಆದ್ದರಿಂದ ಅಮ್ಮನನ್ನ ಶಶಾಂಕಶೇಖರ ಪ್ರಾಣವಲ್ಲಭಾಯೈ ನಮೋ ನಮಃ ಅಂತ ಕರೆದಿದ್ದಾರೆ.
ನನ್ನ ಇದ್ದಾರೆ.
ಈ ನಾಮದ ಮತ್ತೊಂದು ಅರ್ಥವನ್ನು ಹೇಳ್ತಾರೆ. ಶಶಾಂಕ ಅಂದರೆ ಚಂದ್ರ ಅಂತ. ಈ ಚಂದ್ರನನ್ನ ತನ್ನ ಜಟೆಯಲ್ಲಿ ಮುಡಿದಿರುವಂತಹ ಚಂದ್ರಶೇಖರ, ಆ ಚಂದ್ರನ ಕಲೆಗಳು ಸಾಮಾನ್ಯವಾದ ಕಲೆಗಳಲ್ಲ, ಅದು ದೈವೀಕವಾದ ಕಲೆಗಳು. ನಾವು ಲೋಕದಲ್ಲಿ ಕಾಣುವಂತಹ ಚಂದ್ರಕಲೆಗಳು 15. ಈ 15 ಕಲೆಗಳೂ ಸಹ ಪ್ರತಿನಿತ್ಯ ಬದಲಾವಣೆ ಆಗ್ತಲೇ ಇರುತ್ತೆ. ಆದರೆ ಚಂದ್ರನ 16ನೆಯ ಕಲೆಯೊಂದಿದೆ, ಅದು ಸದಾಕಾಲ ಒಂದೇ ಸ್ವರೂಪದಲ್ಲಿರುತ್ತೆ, ಅದು ಬದಲಾವಣೆ ಆಗದೇ ಇರುವಂಥದ್ದು ಅಂತ. ಅದಕ್ಕೆ ಹೆಸರು ಸದಾಕಲ, ಧ್ರುವಾಕಲ, ಅಮೃತಕಲಾ ಅನ್ನುವ ಅನೇಕ ಹೆಸರುಗಳಿದ್ದಾವೆ. ಹೀಗಾಗಿ ಇಂತಹ ಅಮೃತ ಕಲೆಯಿಂದ ಕೂಡಿದಂತಹ ಆ ಚಂದ್ರ ಶಿವನ ಶಿರಸ್ಸಿನಲ್ಲಿ ವಿರಾಜಮಾನನಾಗಿದ್ದಾನೆ ಅಂತ. ಹೀಗಾಗಿ ಶಿವನು ಸದಾಕಾಲವೂ ಇರುವಂತಹ ಶಾಶ್ವತವಾದ ತತ್ವ ಅನ್ನುವಂಥ ಮತ್ತೊಂದು ಅರ್ಥವನ್ನು ಹೇಳ್ತಾ ಇದೆ. ಅವನು ಮೃತ್ಯುವೇ ಇಲ್ಲದ ಅಮೃತ ಸ್ವರೂಪ ಅನ್ನುವುದನ್ನು ಸೂಚನೆ ಮಾಡ್ತಾ ಇದೆ ಈ ಚಂದ್ರಕಲೆ. ಆದ್ದರಿಂದ ಅವನು ಶಶಾಂಕ ಶೇಖರ, ಚಂದ್ರಶೇಖರ. ಯಾರು ಇಂತಹ ಚಂದ್ರಶೇಖರನನ್ನು ಪ್ರಾರ್ಥನೆ ಮಾಡ್ತಾರೆ ಅವರು ಮೃತ್ಯು ಬಾಧೆಯಿಂದ ನಿವಾರಣೆಯಾಗ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿದೇ ಮಾರ್ಕಂಡೇಯ ಮಹರ್ಷಿಗಳು ಚಂದ್ರಶೇಖರ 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 ಪಾಹಿಮಾಂ, ಚಂದ್ರಶೇಖರ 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 ರಕ್ಷಮಾಂ, ರತ್ನಶಾನುಶರಾಸನಂ ರಜತಾದೃಶೃಂಗನಿಕೇತನಂ ಶಿಂಜನೀಕೃತ ಪನ್ನಗೇಶ್ವರ ಮಚ್ಚುತಾನಲಸಾಯಕಂ ಕ್ಷಿಪ್ರದಗ್ಧ ಪುರತ್ರಯಂ ತ್ರಿವಾಲಯೈರಭಿರಂಜಿತಂ ಚಂದ್ರಶೇಖರಮಾಶ್ರಯೇ ಮಮ ಕಿಂ ಕರಿಷ್ಯತಿ ವೈ ಯಮಃ ಅಂತಾರೆ. ಮಾರ್ಕಂಡೇಯ ಮಹರ್ಷಿಗಳು ತಮಗೆ ಮೃತ್ಯು ಹತ್ತಿರವಾದಾಗ, ಆ ಮೃತ್ಯುವೇ ಯಮನಾಗಿ ಬಂದಾಗ ಆ ಚಂದ್ರಶೇಖರ ಎಂಬ ನಾಮದಿಂದ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾನೆ. ನನಗೆ ಈ ಮೃತ್ಯುದೇವತೆ ಏನು ಮಾಡಬಲ್ಲ, ನಾನು ಚಂದ್ರಶೇಖರನನ್ನು ಆಶ್ರಯಿಸಿದ್ದಾಗ ಅಂತ ಪ್ರಾರ್ಥನೆ ಮಾಡ್ತಾರೆ. ಅಂತಹ ಅಮೃತ ಸ್ವರೂಪನಾದ ಚಂದ್ರಶೇಖರನ ಪ್ರಾಣ ಪ್ರಿಯೆ, ಪ್ರಾಣಸ್ವರೂಪಿಣಿ ಈ ಲಲಿತಾದೇವಿ. ಹೀಗಾಗಿ ಶಿವನ ಪ್ರಾಣಶಕ್ತಿ ಯಾರು ಅಂದರೆ ಅದು ಜಗನ್ಮಾತೆ ಶ್ರೀಲಲಿತೆ ಅಂತ. ನೋಡಿ, ಈ ಪ್ರಾಣ ಅನ್ನುವುದಕ್ಕೆ ಅರ್ಥವನ್ನು ಹೇಳ್ತಾರೆ. ಪ್ರಾಣಾನ್ ಇತಿ ಚೇಷ್ಟಾನ್ ಕರೋತಿ ಇತಿ ಪ್ರಾಣ ಅಂತ. ಪ್ರಾಣ ಅಂದರೆ ನಮ್ಮಲ್ಲಿ ಶಾರೀರಿಕ ಕ್ರಿಯೆಗಳನ್ನು ಹಾಗೂ ಮಾನಸಿಕವಾದ ಎಲ್ಲ ವಿಧವಾದ ಕ್ರಿಯೆಗಳನ್ನು ನಡೆಸುವ ಸ್ಪಂದನಾ ಶಕ್ತಿಯನ್ನು ಪ್ರಾಣ ಅಂತ ಹೇಳಿ ಕರೀತಾರೆ. ಆ ಪ್ರಾಣ ಒಂದಿರುವುದರಿಂದಲೇ ನಾವು ಶಾರೀರಿಕ ಮಾನಸಿಕ ಎಲ್ಲ ಕ್ರಿಯೆಗಳನ್ನು ಮಾಡ್ತಾ ಇದ್ದೇವೆ ಅಂತ ಅರ್ಥ. ಆದ್ದರಿಂದ ಪ್ರಾಣಶಕ್ತಿಯಾದ ಅಮ್ಮ ಇಲ್ಲ ಅಂತಂದರೆ ಶಿವನು ನಿರ್ವಿಕಾರಿ.
ಅಮ್ಮ ಇದ್ದಾಗಲೇ ಅವನು ಸಾಕಾರಿ ಅಂತ. ಹೀಗಾಗಿ ನಿರ್ವಿಕಾರಿಯಾದ ಶಿವನಿಗೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಯಾಗಿ ಪ್ರಾಣಪ್ರಿಯೆಯಾಗಿ ಇರುವವಳೇ ಅಮ್ಮ ಶ್ರೀಲಲಿತಾ. ಈ ಚಿಂತನೆಯ ಹಿನ್ನೆಲೆಯಲ್ಲಿಯೇ ಶ್ರೀ ಶ್ರೀ ಶಂಕರ ಭಗವತ್ಪಾದರು ನಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅಂತ ಹೇಳಿದ್ದಾರೆ ಸೌಂದರ್ಯ ಲಹರಿಯಲ್ಲಿ. ಅಮ್ಮ, ನೀನಿಲ್ಲದಿದ್ದರೆ ಶಿವನು ಅಲುಗಾಡಲೂ ಸಾಧ್ಯವಾಗುವುದಿಲ್ಲ ಅಂತಾರೆ. ಮತ್ತೆ ShashaankaShekharaPranaVallabhaie namonamaha ಅನ್ನುವ ಈ ನಾಮವನ್ನು ನೀವು ಗಮನಿಸಿದರೆ ಆದಿ ದಂಪತಿ ಎನಿಸಿದಂತಹ ಶಿವಶಕ್ತಿಗಳ ಅನ್ಯೋನ್ಯ ದಾಂಪತ್ಯ ಎಷ್ಟು ಪವಿತ್ರವಾದದ್ದು, ಮಹತ್ವವಾದದ್ದು, ಆದರ್ಶಯುಕ್ತವಾದದ್ದು ಅಂತ ಗೊತ್ತಾಗತ್ತೆ. ಈ ನಾಮವನ್ನು ಸ್ಮರಣೆ ಮಾಡುವುದರಿಂದ ಆರಾಧನೆ ಮಾಡಿ ಉಪಾಸನೆ ಮಾಡುವಂತಹ ಸತಿಪತಿಗಳ ಕಲಹವು ಇಲ್ಲದಂತಾಗಿ ಅವರು ಪರಸ್ಪರ ಅನ್ಯೋನ್ಯವಾದ ದಾಂಪತ್ಯ ಪ್ರೀತಿಯಿಂದ, ಸಾಮರಸ್ಯ ಭಾವದಿಂದ ತಮ್ಮ ಜೀವನವನ್ನು ನಡೆಸ್ತಾರೆ ಅನ್ನುವಂಥ ಮಾತನ್ನು ಋಷಿಗಳು ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ಈ ನಾಮವು ಶಿವನು ಶಶಾಂಕ ಶೇಖರನಾಗಿದ್ದಾನೆ ಅಂತ ಆರಂಭ ಮಾಡಿರುವುದರಿಂದ ಅಮೃತತ್ವದಿಂದ ಕೂಡಿದಂತಹ ಆ ಶಿವಶಕ್ತಿಗಳ ನಾಮ ಇದಾದ್ದರಿಂದ ಈ ನಾಮವನ್ನು ಸ್ಮರಣೆ ಮಾಡುವುದರಿಂದ ಆರೋಗ್ಯವೂ ಪ್ರಾಪ್ತಿಯಾಗತ್ತೆ ಅನ್ನುವಂಥ ವಿಚಾರವನ್ನು ಋಷಿಗಳು ಹೇಳಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.